ಬನ್ನಟ್ಟಿ ಗ್ರಾಮದಲ್ಲಿ ಕರಾಬ್ದಿನಿಯ ದೇವರುಗಳು ಸ್ಥಾಪನೆ ಆಗಿರುವಂತಕ್ಕಂಥ ವಿಷಯವನ್ನು ಈ ಹೆಣ್ಮಗಳು ಹೇಳಿದ್ಲು. ನಿಮ್ಮ ಹೆಣ್ಮಗಳ ಹೆಸರೇನಮ್ಮ?
ನನ್ನ ಹೆಸರು ಯಲ್ಲಮ್ಮ ರೀ.
ಹಾಂ. ಯಲ್ಲಮ್ಮ. ಬನ್ನಟ್ಟಿ ಗ್ರಾಮದ ಯಲ್ಲಮ್ಮ ಅಂಬೋರು ಇಲ್ಲಿ ಇದ್ದಾರೆ. ಈ ಭಕ್ತರು ಪ್ರಸಾದವನ್ನು ವ್ಯವಸ್ಥೆ ಮಾಡಿರ್ತಾರೆ ಇಲ್ಲಿ 5 ಮಂದಿ ಗುರುಗಳಿಗೆ ಮತ್ತು ಕರಾಬ್ದಿನಿಯ ಭಕ್ತರಿಗೂ ಕೂಡ ಪ್ರಸಾದವನ್ನು ವ್ಯವಸ್ಥೆ ಮಾಡಿರುತ್ತಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪ್ರಸಾದವನ್ನು ಸ್ವೀಕರಿಸತಕ್ಕಂತಹ ಗುರುಗಳು 5 ಮಂದಿ ಇದ್ದಾರೆ ಇಲ್ಲಿ. ಮತ್ತು ಕರಾಬ್ದಿನಿಯ ಭಕ್ತರು ಕೂಡ ಇಲ್ಲಿ ಹೊರಗಡೆ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ. ಗುರುಗಳಿಗೆ ಏನೇನು ಊಟ ಮಾಡಿದ್ರಮ್ಮ ಅಡಿಗೆ?
ಶೀರಾ ಮಾಡೇನ್ರಿ.
ಹಾಂ, ಮತ್ತೆ?
ಬದ್ನಿಕಾಯಿ ಪಲ್ಯ ಮಾಡೇನ್ರಿ.
ಹಾಂ ಹಾಂ, ಮತ್ತೆ?
ಅನ್ನ ಮಾಡೇನ್ರಿ.
ಹಾಂ ಹಾಂ.
ಸಾರು ಮಾಡೇನ್ರಿ. ನನ್ನ ಮನ್ಯಾಗ ಇದ್ದದ್ದು ಅವ್ರಿಗೆ ಸಿಕ್ಕತ್ತೆ.
ಹಾಂ ಹಾಂ, ಒಳ್ಳೇದಾಯಿತು. ನೀವು ಗುರುಗಳಲ್ಲಿ ಏನು ಕೇಳ್ಕೊತೀರಾ ಇನ್ಮೇಲೆ?
ನನಗೆ ರೀ ಬೇಡ್ದಂತ ಸಿರಿ ಸಂಪತ್ತು ಕೊಡ್ಬೇಕ್ರಿ.
ಆಯಿತು ಆಯಿತು ಆಯಿತು. ನಿಮ್ಮ ಮನೆಯಲ್ಲಿ ಅಜ್ಜನವ್ರು ಬಂದು ನೆಲೆಸಿದ್ದು ಕರೆಯವನಾ?
ನಾನು ನೆನ್ಸಿದ್ ಕರೆ.
ಸತ್ಯವಾದ ಮಾತಾ? Okay okay. ಆ ನಂತರ ಊಟ ಆದ ಮೇಲೆ ಆ 5 ಮಂದಿ ಗುರುಗಳು ಈ ಭಕ್ತರಾಗಿರ್ತಕ್ಕಂತಹ ಯಲ್ಲಮ್ಮ ಗಂಡ ಗೋಳಪ್ಪ ಇವರಿಗೆ ಆಶೀರ್ವಾದವನ್ನು ಊಟ ಆದ ನಂತರ ಆಶೀರ್ವಾದ 5 ಮಂದಿ ಗುರುಗಳು ಮಾಡ್ತಾರೆ. ಅದನ್ನು ಕೂಡ ನಾವು ಇನ್ನು ಸ್ವಲ್ಪ ಹೊತ್ತಿನ ನಂತರ ವಿಡಿಯೋವನ್ನು ನೋಡ್ಬೋದು.